ಬಾವು ಬಾವು, ಹೆಂಗೆ ಹೆಂಗೆ?
ಹಲೋ,
ಎಷ್ಟೇ ಬುದ್ಧಿವಂತ ಆದ್ರೂ ಮನುಷ್ಯನಿಗೆ ಒಂದು ವೀಕ್ನೆಸ್ ಇರಲೇಬೇಕು. ತಲೆ ಒಳಗೆ ಮೂಳೆ, ಎದೆಯೊಳಗೆ ಖಲೀಜ ಇರಬೇಕು ಅಂತ ಹೇಳಿದ್ದಲ್ಲ. ತೇರಾ ದಿಲ್, ನಿನ್ ದಿಲ್ ರುಬಾ, ಅದೇ ನಿನ್ನ ಲವ್ ಮಾಡ್ತಿದ್ಯಲ್ಲ ಆ ಚಕ್ರಿ ಈಗ ನನ್ನ ಹತ್ರ ಅವಳೆ.
ಲವ್ವ? ನಾನಾ? ಬೆಳಿಗ್ಗೆ ಬೆಳಿಗ್ಗೆ ತಲೆ ಕೆಟ್ಟು ಕುಡ್ದಂಗಿದ್ಯಾ ಫಯಾಜ್? ಬೆಳಗ್ ಬೆಳಗ್ ಕುಡಿಯೋ ಕುಡ್ಕರು ನನ್ನ ಮಕ್ಳ ಹತ್ರ ಗೂಳಿಗೆ ಮಾತಾಡಕ್ ಟೈಮ್ ಇಲ್ಲ. ಇಡ ಫೋನ್.
ಸಾಲೆ. ಏ ಸೀನಾ, ಕ್ಯಾರೇ ಲವರ್ ಗೊತ್ತೇ ಇಲ್ಲ ಅಂತ ಲೈನ್ಗೆ ಕಟ್ ಮಾಡ್ಬಿಟ್ಟ.
ಏನು? ಲೈನ್ ಕಟ್ ಮಾಡ್ಬಿಟ್ಟ.
ಏನೋ ನಿಂದು?
ಮತ್ತೆ ಸೀನಾ.
ಏನ್ ಮತ್ತೆ ಬೆಂಗಳೂರು ಚಿನಾಯಿಗಳೆಲ್ಲ ಒಟ್ಟೊಟ್ಟಿಗೆ ಸೇರ್ಬಿಟ್ಟಿದ್ದೀರಾ? ಒಟ್ಟೊಟ್ಟಿಗೆ ಬೊಗಳ್ತೀರಲ್ಲ? ಯಾಕೆ ತಿನ್ನಕ್ಕೆ ಚಕ್ಲ ಸೀಪಕ್ಕೆ ಮೂಳೆ ಸಿಕ್ಲಿಲ್ವಾ ಮತ್ತೆ?
ಏನು ಗೊತ್ತಿಲ್ಲದೆ ಇರೋಂಥರ ಡವ್ವೆಲ್ಲ ಮಾಡಬೇಡ. ಗೊತ್ತಿಲ್ಲ ಗೊತ್ತಿಲ್ಲ ಅಂತ ಅರ್ಧ ಬೆಂಗಳೂರು ನುಂಗ್ಬಿಟ್ಟಿದ್ಯಾ ನೀನು. ಕುರುಡನು ಕೊಟ್ರು ಮುಟ್ ನೋಡಿ ಸೂಪರ್ ಅನ್ನೋ ಹುಡುಗಿನ ಇಟ್ಕೊಂಡು ಗೊತ್ತಿಲ್ಲದೆ ಇರೋಂಥರ ಡವ್ ಮಾಡಬೇಡ ಮಗ. ಆ ಆಳ್ಗೆ ಕೊಡ್ತೀನಿ, ಮಾತಾಡು.
ಹಲೋ, ನಾನು ರಮ್ಯಾ ಮಾತಾಡ್ತಿರೋದು. ಪ್ಲೀಸ್ ಹೆಲ್ಪ್ ಮಾಡಿ, ಪ್ಲೀಸ್ ಪ್ಲೀಸ್ ಬನ್ನಿ.
ಈಗ ಗೊತ್ತಾಯ್ತಾ ಮಗ?
ಮತ್ತೆ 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 ಆವಾಗಿಂದ ಬಡ್ಕೋತಾ ಇದ್ದೀನಿ, ಇನ್ನೊಂದ್ಸತಿ ಹೇಳ್ತೀನಿ ಕೇಳು. ಅವಳಿಗೂ ನನಗೂ ಯಾವ ಥರ ಸಂಬಂಧನೂ ಇಲ್ಲ. ಒಂದ್ ಕೆಲಸ ಮಾಡು ಮತ್ತೆ ನೀನು, ಅವಳನ್ನ ಇಟ್ಕೊಂಡು ಏನ್ ಬೇಕಾದ್ರೂ ಮಾಡ್ಕೋ, ಏನ್ ಬೇಕಾದ್ರೂ ಮಾಡ್ಕೋ, ನಾನು ಏನಕ್ಕೂ ಅಡ್ಡ ಬರಲ್ಲ. ಓಕೆನೇನ್ರಪ್ಪ? ಇಡ್ಲಾ ಮತ್ತೆ?
ಫಯಾಜ್, ನೀನೇ ದೊಡ್ಡ ಬುಲ್ಬುಲ್ ಅಂದ್ರೆ ಗೂಳಿ ಅದಕ್ಕಿಂತ ದೊಡ್ಡ ಬುಲ್ಬುಲ್.
ಗುರು, ಗುರು,
ಏನ?
ನೀನ್ ನೋಡಕ್ಕೆ ಅಂತ ಬಂದ್ ಹುಡುಗಿನ
ಹುಡುಗಿನ
ಕೋಪ ಮಾಡ್ಕೋಬೇಡ ಗುರು. ಪಾಪ ನಮ್ ನಮ್ಮ ಮಧ್ಯದಲ್ಲಿ ಅವಳಿಗೆ ಯಾಕೆ ತೊಂದರೆ?
ಏ ಕ್ವಾರ್ಟರ್ ಗಾಡಿ ನಿಲ್ಸು.
ಅಣ್ಣ,
ಇಳಿ ಕೆಳಗೆ.
ಗುರು,
ಇಳಿಯೋ.
ಗುರು,
ಇಳಿಯೋ.
ಹಂಗಲ್ಲ ಗುರು.
ಇಳಿತಿಯಲ್ಲ, ಓದಿಲ್ಲ. ಇಳಿಯ ಕೆಳಗೆ. ಹಿಡಿಯೋ.
ಗುರು, ಬೇಕಾಗಿತ್ತಾ ಇದು ನನಗೆ?
ಪೂರಾ ಪ್ಲಾನ್ ಉಲ್ಟಾ ಹೋಗ್ಯಾರೆ.
ಏಯ್ Gooli, ಅಲ್ಲೇ ನಿಂತ್ಕೋ. ಇವನ್ ಯಾವಾಗ ಹೆಂಗೆ ಎಲ್ಲಿಗೆ ಹಾಕ್ತಾನೆ ಅಂತ ಗೊತ್ತಿಲ್ಲ, ಚೆಕ್ ಮಾಡು.
ಇಷ್ಟು ಭಯ ಇಟ್ಕೊಂಡು ಈ ಲೆವೆಲ್ಗೆ ಬಿಲ್ಡಪ್ ಕೊಡ್ತೀಯಲ್ಲ, ಅಷ್ಟು ಸಾಕ್ಬಿಡು. ಇದನ್ನೇ ಮೇಂಟೈನ್ ಮಾಡು. ಅನ್ನ ಇನ್ನು 3 ದಿನ ಜಾಸ್ತಿ ತಿಂತೀಯ.
ಆ ತಿನ್ನೋದು ತಿನ್ಸೋದು ಆಮೇಲೆ ಡಿಸೈಡ್ ಮಾಡೋಣ. ಏಯ್, ಫಸ್ಟ್ ಚೆಕ್ ಮಾಡ್ರ.
ನಿನ್ನ ಅಡ್ಡ, ನಿನ್ನಿಷ್ಟ, ನಿನ್ ಸ್ಟೈಲು. ನಾನು ಹೇಳಿದ್ರೆ ನೀನ್ ಕೇಳಲ್ಲ. ನಿನಗ್ ಬೇಕಾಗಿರೋದು ನಾನು ಬಂದಿದ್ದೀನಿ, ಅವಳನ್ ಬಿಟ್ಬಿಡು.
ಗೊತ್ತಿಲ್ಲ ಗೊತ್ತಿಲ್ಲ ಅಂತಾನೆ ಸಾವಿನ ಸುಳಿಗೆ ಬಂದು ತಗಲಾಕೊಂಡ್ಬಿಟ್ಟೆ. ಪ್ರೀತಿಗೋಸ್ಕರ ಏನ್ ಬೇಕಾದ್ರೂ ಬಿಟ್ಕೊಡ್ತಾರೆ, ಇನ್ಯಾವುದಕ್ಕೋ ಪ್ರೀತಿನ ಬಿಟ್ಕೊಡಲ್ಲ. ನಮಗ ಬೇಕಾಗಿರೋದು ನಿನ್ನ ಪ್ರಾಣ, ಅವಳಲ್ಲ. ಏ ತಲೆ ಮಾಂಸ ಬಿಚ್ ಕಳ್ಸ.
ನನಗೆ ಗೊತ್ತಿತ್ತು ಬಾಸ್, ನೀ ಇಲ್ಲಿಗೆ ಬರ್ತೀಯ ಅಂತ.
ಗೊತ್ತಿತ್ತು ತಾನೆ? ಅವಳನ್ನ ಕರ್ಕೊಂಡು ನೀವೆಲ್ಲ ಹೊರಡಿ.
ಗುರು, ಏನ್ ಹೇಳ್ತಾ ಇದೀಯಾ?
ಏಯ್, ಹೇಳ್ದಷ್ಟು ಮಾಡ್ರ.
Gooli को बुला के हमें बहुत खुश कर दिया. ನಿಂದು ಆಯಸ್ಸು ಬಾಳ ಗಟ್ಟಿಯಾಗಿ ಐತೆ. ಅವನದು ಪ್ರಾಣ ಇದ್ದಂಗೆ ಕೊನೆ ಸಾರಿ ಅವನ್ನ ಚೆಂದಾಗಿ ನೋಡ್ಕೋ. ಅವನ್ನ ನೀನ್ ದಫನ್ ಮಾಡಕ್ಕೆ ನಾಳೆ ಅವನ್ ಬಾಡಿನೂ ಸಿಗಕ್ಕಿಲ್ಲ.
ಹೇಳ್ದೆ.